ಮಠ ಅಂತ
ಮಠ ಯಾವ್ದು ಹೇಳ್ತಿಲ್ಲ, ಅವ್ರು ಜೇನುಕಲ್ಲು ಅಂತ ಹೇಳ್ತೇನೆ ಅಷ್ಟೇ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು ಸಂದೇಶನ ನೀಡೋಕ್ಕೋಸ್ಕರ ಬಂದಿದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಕಲ್ಪತರು ನಾಡಿನ ಕಾಮಧೇನು ಆಗಿರುವಂತಹ ನಮ್ಮ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವರ ಹೆಸರು ಹೇಳ್ಕೊಂಡು ತುಂಬ ಜನ ಭಕ್ತರಿಗೆ ಯಾಮಾರಿಸ್ತಾ ಇದ್ದಾರೆ. ನೋಡಿ, ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೇನು ಅಂತ.
ಯಾವ ಊರು ಅಂತ ಒಂದು
ಅವನ್ ಸುಮ್ಮನೆ ಹೇಳ್ಕೊಂಡ್ ಬಂದಾನೆ ಯಾವ ಊರು ಅಂತದ್ದು. ಇದು ಜೇನುಕಲ್ಲು ಹೇಳ್ತೇನೆ,
arsikere.
ಹಾ ಜೇನುಕಲ್ಲು ಅಂತ ಹೇಳ್ತೇನೆ. ಒನ್ ಒನ್ ಟು ಫೋನ್ ಮಾಡೋರು ಫೋನ್ ಮಾಡ್ತಿಲ್ಲ, ಮಠಕ್ಕೆ ಫೋನ್ ಮಾಡೋರು ಫೋನ್ ಮಾಡ್ತಿಲ್ಲ.
ಯಾವ ಮಠ ಅಂತ?
ಮಠ ಯಾವ್ದು ಹೇಳ್ತಿಲ್ಲ, ಅವ್ರು ಜೇನುಕಲ್ಲು ಅಂತ ಹೇಳ್ತೇನೆ ಅಷ್ಟೇ.
ಜೇನ್ಕಲ್ಲಲ್ಲಿ ಐತ್ ಮಠ.
ಜೇನುಕಲ್ಲು ದೇವಸ್ಥಾನದವ್ರು ಅಂತ ಹೇಳ್ತೇನೆ.
ಈಗ ವಿಭೂತಿ ಅಳಿಸ್ಕೊಂತಿಲ್ಲಲ್ಲ, ಈಗ ವಿಭೂತಿ ಅಳಿಸ್ಕೊಂಡ್ರು.
ಯಾಕ್ರಿ ಕಳಿಸ್ಕೊಂಡ್ರಿ ಸ್ವಾಮಿಗಳೇ?
ಯಾಕೆ ವಿಭೂತಿ ಅಳಿಸ್ಕೊಂಡ್ರಿ? ಯಾಕೆ ವಿಭೂತಿ ಅಳಿಸ್ಕೊಂಡ್ರಿ? ಈಗ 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 ವಿಭೂತಿ ಯಾಕೆ ವಿಭೂತಿ ಯಾಕೆ ಕಳಿಸ್ಕೊಂಡ್ರಿ?
ಕಾಲ್ ಮುಗಿತ್ಯಾ?
ವಿಭೂತಿ ಅಳಿಸ್ಕೊಂಡಲ್ಲ,
ಏಯ್
ತೆಗಿಲ್ಲ, ತೆಗೆದು ಹೋಗಲ್ಲ ಅವನೇನು. ವಿಭೂತಿ ಯಾಕೆ ಕಳಿಸ್ಕೊಂಡ?
ಒನ್ ಒನ್ ಟು ಫೋನ್ ಮಾಡೋದ್ರು ಮಾಡ್ಲಿಲ್ಲ.
ಎಲ್ಲಿಗೆ ಬಿಡ್ತಿದ್ರಲ್ಲ ಈಗ?
ಹರೀಶ ಒಬ್ಬನೇ ಡ್ರೈವರ್ ಕಳ್ಸ್ಬೇಡಿ.
ಅಂದ್ರೆ
ನಮ್ಮನೊಬ್ಬ
ಯಾರವಲ್ಲ ಅವನು.
ಏಯ್ ನಮ್ಮನೊಬ್ಬಿದಾನೆ ಹಿಂದೆ ಇದಾರ ಇನ್ನೊಬ್ಬ ಅಲ್ಲೆಲ್ಲ ಅಳದೊಳಗೆ ಕೂತಾನಂತೆ.
ಏ ಹರೀಶಣ್ಣ ಫೋನ್ ಇಸ್ಕೊಂಬ ಅದ.
ಜೊತೆಲಿ ಯಾರು ಹೋಗ್ತಿದಾರೆ?
ಅಲ್ಲಿ ಡ್ರೈವರು ಚೇಂಜ್, ಅಲ್ಲಿ ಹಿಂದ್ ಕೂತಿರೋರು ಚೇಂಜ್, ನಮ್ಮರು.
ನಾಲ್ಕು ಜನ ಇರ್ಬೇಕು. ಮೊಬೈಲ್
ಏ ಮೊಬೈಲ್ ಮೊಬೈಲ್
ಮೊಬೈಲ್ ಮೊಬೈಲ್
ಏ ಏ ಮೊಬೈಲ್ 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 ಕೊಡಲ್ಲ ನೋಡೆ. ಮೊಬೈಲ್ ಮೊಬೈಲ್ ಏ ಇವ್ರ ತಗ ಫೋನ್ ಇಸ್ಕೋಣ. Phone phone mobile mobile.
ಅವ್ರಲ್ಲಿ ಇಸ್ಕೊಂಡ ಸುಮ್ನಿರ.
ಏ ಇಲ್ಲ, ಇವ್ರ ತಕ ಇಬ್ರ ತಕ ಐತೆ.
ಏ ನಡಿಯಪ್ಪ ನೀನು.
ಇವಾಗ ಏನೊಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ನೋಡಿದ್ರಿ, ಅದು ಏನು ಭಾರಿ ದೂರದಲ್ಲಿ ನಡೆದಿರೋದಲ್ಲ, ನಮ್ಮ ಜಾವಗಲ್ ಹತ್ರ ಏನೋ ಒಂದು ಸೋಮಶೆಟ್ಟಿ ಹೇಳಿದೆ, ಆ ಒಂದು ಗ್ರಾಮದಲ್ಲಿ ನಡೆದಿರೋದು. ಒಂಟಿ ಮಹಿಳೆ ಏನೊಂದು ತೋಟದ ಮನೇಲಿದ್ರಂತೆ. ಅವಾಗ ನಾವು ಜೇನುಕಲ್ ಬೆಟ್ಟದಿಂದ ಬಂದಿರೋ ಸ್ವಾಮೀಜಿ ಅಂತ ಹೇಳ್ಕೊಂಡು ಅವ್ರೇನು ಎರಡು ಸಾವಿರ ರೂಪಾಯಿ ಕೊಡೋಕೆ ಹೋದ್ರಂತ ಅವರಿಗೆ ಅದನ್ನು ನಿರಾಕರಿಸಿ ನಮಗೆ ಐದು ಸಾವಿರ ರೂಪಾಯಿ ನೀವು ದುಡ್ಡು ಕೊಡಲೇಬೇಕು ಅಂತ ಆ ಮಹಿಳೆಗೆ ಇವರು ಬೆದರಿಕೆಯನ್ನು ನೀಡಿ ನಿಮಗೆ ಶಾಪ ಕೊಡ್ತೀವಿ ಅಂತ ಎದ್ ಎದುರಿಸಿ ಹೋಗುವಂಥ ಸಂದರ್ಭದಲ್ಲಿ ಅವರ ಗಂಡನ ಹತ್ರ ಸಿಗಾಕೊಂಡು ನೀವು ಯಾರು ಎಲ್ಲಿಂದ ಬಂದಿರೋದು ಅಂತ ಹಿಂಗೆ ಮಾತಿಗೆ ಮಾತು ಬೆಳೆದು ಗ್ರಾಮದವರೆಲ್ಲ ಮುತ್ತಾಕೊಂಡು ಕೇಳಿದಾಗ ಇವರ ಒಂದು ನಾಟಕ ಬಯಲಾಗಿದೆ. ಇವರು ಯಾವ ರೀತಿ ಹೋಗಿದ್ದಾರೆ ಅಂತಂದರೆ ನಾವು ಜೇನುಕಲ್ ಸಿದ್ದೇಶ್ವರ ಮಠದಿಂದ ಬಂದಿದ್ದೀವಿ ಅಂತ ಅನ್ಕೊಂಡಿದ್ದಾರೆ. ನೋಡಿ, ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಅವರ ಬೆಟ್ಟದಲ್ಲಿ ಮಠ ಎಲ್ಲಿದೆ ಸ್ನೇಹಿತರೆ? ಈ ಥರ ಸುಳ್ಳು ಹೇಳ್ಕೊಂಡು ನಮ್ಮ ಅರಸೀಕೆರೆ ಸುತ್ತಮುತ್ತ ತುಂಬ ಕಳ್ಳನ ಮಕ್ಕಳು ಓಡಾಡ್ತಾ ಇದ್ದಾರೆ. ಜೇನುಕಲ್ ಸಿದ್ದಪ್ಪನ ಹೆಸರು ಹೇಳ್ಕೊಂಡು, ನಮ್ಮ ಅಜ್ಜಯ್ಯರ ಹೆಸರು ಹೇಳ್ಕೊಂಡು ಪ್ರತಿ ಗ್ರಾಮಕ್ಕೂ ಹೋಗಿ ಅಲ್ಲಿ ರಾಗಿ ತಗೊಳ್ಳೋದಿರ್ಬೋದು, ಅಕ್ಕಿ ತಗೊಳ್ಳೋದಿರ್ಬೋದು, ದುಡ್ಡು ಆಮೇಲೆ ಏನು ವಸೂಲಿ ಮಾಡೋದಿರ್ಬೋದು, ಆ ಥರ ಎಲ್ಲ ಅಜ್ಜಯ್ಯನವರ ಹೆಸರಲ್ಲಿ ವಸೂಲಿ ಮಾಡಿಕೊಂಡು ಅವರು ಸ್ವಲ್ಪ ಊರಿಂದ ಆಚೆ ಹೋಗಿದ ತಕ್ಷಣವೇ ಅವ್ರು ಏನೊಂದು ಕಾವಿ ಬಟ್ಟೆ ಹಾಕೊಂಬಂದಿರ್ತಾರೆ, ಆ ಬಟ್ಟೆನ ಚೇಂಜ್ ಮಾಡಿ ಮಾಮೂಲಿ ಮಾಮೂಲಿ ವೇಷದಲ್ಲಿ ಹೋಗ್ತಾರೆ. ಸೊ ಇದರಲ್ಲಿ ನಾನು ತುಂಬ ಜನ ತುಂಬ ಕಡೆ ಗಮನಿಸಿದ್ದೀವಿ, ಯಾರು ಭಕ್ತಾದಿಗಳು ದಯವಿಟ್ಟು ಅಜ್ಜಯ್ಯನ ಹೆಸರು ಹೇಳ್ಕೊಂಬಂದರೆ ಯಾರು ಏನು ಉಪ್ಪಾಕಬೇಡಿ. ನಿಮ್ಗೇನಾರು ಅಜ್ಜಯ್ಯನಿಗೆ ದಾನ ಮಾಡಬೇಕು ಅಂದರೆ ದಾಸೋಹಕ್ಕೆ ನೀವು ಕಾಣಿಕೆ ಕೊಡಬೇಕು, ಅಕ್ಕಿ ಕೊಡಬೇಕು, ಕ ನಿಮ್ಮಲ್ಲಿ ಏನೋ ಕಾಳು ಕಡ್ಡಿ ಕೊಡಬೇಕು ಅಂತ ಇದ್ದರೆ ದಯವಿಟ್ಟು ಎಲ್ಲ ಭಕ್ತಾದಿಗಳು ಕೂಡ ಮಠದಲ್ಲಿ ಏನೊಂದು ಕಮಿಟಿಯ ಒಂದು ಕಚೇರಿ ಇದೆ, ಆಫೀಸ್ ಇದೆ, ದಯವಿಟ್ಟು ಎಲ್ಲರೂ ಅಲ್ಲಿ ಹೋಗಿ ಏನೊಂದು ನೀವು ಹರಕೆ ಹಣ ಇರ್ಬೋದು, ಅಕ್ಕಿ ಇರ್ಬೋದು, ನಿಮ್ಮ ಏನೊಂದು ನೀವು ಸ್ವಾಮಿಗೆ ಏನು ಮನಸಪೂರ್ವಕ ನೀಡಬೇಕು ಅಂತ ಇದ್ದೀರಾ ಅದನ್ನು ಕಮಿಟಿಯ ಒಂದು ಆಫೀಸ್ಗೆ ಹೋಗಿ ನೀವೇನು ಕೊಟ್ಟಿರ್ತೀರಾ ಅದಕ್ಕೆ ರಸೀದಿ ಪಡಿಬೇಕು. ದಯವಿಟ್ಟು ಅಲ್ಲೂ ಕೂಡ ನೀವು ಯಾರು ಹಂಗೆ ಕೊಟ್ಟು ದಯವಿಟ್ಟು ಬರೋಕ್ಕೆ ಹೋಗಬೇಡಿ, ಇಲ್ಲ ಉಂಡಿಗೆ ಹಾಕಿ ದುಡ್ಡನ್ನ ದಯವಿಟ್ಟು. ಇಂಥ ಕಚಡ ನನ್ನ ಮಕ್ಕಳು ಬಂದರೆ ದಯವಿಟ್ಟು ಯಾರು ಅಜ್ಜಯ್ಯನ ಹೆಸರು ಹೇಳ್ಕೊಂಡು ಒಂದು ಬಿಡುಗ ಸಹಿತ ಕೊಡಬೇಡಿ ಮನೆ ಬಾಗಿಲಿಗೆ. ನಿಮ್ಮಲ್ಲಿ ಅಂಥ ಒಂದು ಪ್ರೀತಿ ಭಕ್ತಿ ಇತ್ತಾ ಯಾದಾಪುರಕ್ಕೆ ಬೆಟ್ಟಕ್ಕೆ ಬನ್ನಿ, ಇಲ್ಲ ದಾಸೋಹ ಭವನದಲ್ಲಿ ಕೊಡಿ, ಇಲ್ಲ ಅಂತಂದರೆ ಕಚೇರಿ ಕೊಡಿ. ಇಂಥ ನನ್ನ ಮಕ್ಕಳು ಬಂದರೆ ಹಿಡ್ಕೊಂಡ್ರೆ ನಾಲ್ಕು ಬಿಟ್ಟು ಬುದ್ಧಿ ಕಲ್ಸಿ ಕಳಿಸಿ ಜನರೇ.